ವೆಣ್ಣಿಲಾ ತುಂಬಾ ಬುದ್ಧಿಶಾಲಿ ಹುಡುಗಿ. ಅವಳು ಆ ಊರಿನಲ್ಲಿ ಬಟ್ಟೆ ಹೊಲ್ದು ಜೀವನ ಮಾಡ್ತಿದ್ಲು. ಒಂದು ದಿನ ಅವಳ ಬಳಿ ಸ್ವಾತಿ ಎನ್ನುವ ಹುಡುಗಿ ಬಂದ್ಲು. ಏನ್ ಸ್ವಾತಿ, ಹೇಗಿದ್ದೀಯಾ? ಈ ನಡುವೆ ನನ್ನ ಮಧ್ಯೆ ಬಟ್ಟೆ ಹೊಲಿಲಿಕ್ಕೆ ಬರ್ಲೇ ಇಲ್ಲ. ಬಟ್ಟೆ ತಗೊಂಡು ಬೇರೆಯವ್ರ ಜೊತೆ ಹೊಲಿಸ್ತಿದ್ದೀಯಾ ಏನು? ಹೀಗೆ ನಗುತ್ತಾ ಕೇಳಿದ್ಲು ವೆಣ್ಣಿಲಾ. ಹಾಗೆಲ್ಲ ಏನೂ ಇಲ್ಲಕ್ಕ, ಆದ್ರೂ ಈ ಸುತ್ತಮುತ್ತಲಿನ ಊರಲ್ಲಿ ನಿಮ್ಕಿಂತ ಚೆನ್ನಾಗಿ ಬಟ್ಟೆ ಹೊಲಿಯುವ ಟೈಲರ್ ಇದ್ದಾರಾ ಏನು? ಹೌದಾ, ಅದು ಕೂಡ ನಿಜನಾ? ಹೀಗೆ ಸ್ವಾತಿ ಹೆಮ್ಮೆಯಿಂದ ನಗ್ತಾ ಇದ್ಲು. ಇವಾಗ ಏನ್ ಸ್ವಾತಿ, ಬಟ್ಟೆ ಏನಾದ್ರೂ ಹೊಲಿಬೇಕಾ, ಅದಕ್ಕೆ ಬಂದಿದೀಯಾ? ಅಯ್ಯೋ, ಅದೆಲ್ಲ ಏನು ಇಲ್ಲಕ್ಕ, ಸುಮ್ನೆ ನಿಮ್ನ ನೋಡಿ ಹೋಗೋಣ ಅಂತ ಬಂದೆ. ಏನು, ಸುಮ್ನೆ ನನ್ನ ನೋಡಿ ಹೋಗೋಣ ಅಂತ ಬಂದಾ? ನಿನ್ನ ನೋಡುವಾಗನೇ ಯಾಕೆ ಬಂದೆ ಅಂತ ಗೊತ್ತಾಗ್ತಿದೆ. ನೀನ್ ಏನೋ ವಿಷಯ ನನ್ ಜೊತೆ ಹೇಳಲಿಕ್ಕೆ ಬಂದಿದೀಯಾ, ಏನ್ ವಿಷಯ ಹೇಳು ಸ್ವಾತಿ? ಹೀಗೆ ವೆಣ್ಣಿಲಾ ಕೇಳಿದ್ಲು. ಸ್ವಾತಿ ತಡವಡಿಸ್ತಾ ಇದ್ಲು. ಅದನ್ನು ಗಮನಿಸಿದ ವೆಣ್ಣಿಲಾ, ಯಾಕೆ ತಡವಡಿಸ್ತಿದ್ದೀಯಾ ಸ್ವಾತಿ, ಏನ್ ವಿಷಯ? ಅದು ಅಕ್ಕ, ಅಕ್ಕ ನನಗೂ ಕೂಡ ನಿಮ್ಮ ಹಾಗೆ ಬಟ್ಟೆ ಹೊಲಿಲಿಕ್ಕೆ ತುಂಬಾ ಆಸೆ, ಆದ್ರೆ ನಂಗೆ ಹೊಲಿಯಕ್ಕೆ ಗೊತ್ತೇ ಇಲ್ಲ. ನೀವು ನನಗೆ ಹೇಳಿಕೊಡ್ತೀರಾ ಅಂತ ಕೇಳಲಿಕ್ಕೆ ಬಂದೆ. ಏನೇ, ನಿನಗೆ ಹೇಳ್ಕೊಟ್ಟು ನನಗೆ ಪೈಪೋಟಿಯಾಗಿ ಬಟ್ಟೆ ಹೊಲಿಬೇಕಾ? ಅಯ್ಯೋ ಅಕ್ಕ, ಅಂಥದ್ದೇ ಏನಿಲ್ಲಕ್ಕ, ನಾನು ನಿಮ್ ಜೊತೆ ಕಲ್ತ್ಕೊಂಡ ಮಾತ್ರಕ್ಕೆ ನಿಮ್ಗಿಂತ ಚೆನ್ನಾಗಿ ಬಟ್ಟೆ ಹೊಲಿತೀನ ಹೇಳಿ? ಪ್ಲೀಸ್ ಅಕ್ಕ, ನನಗೂ ಬಟ್ಟೆ ಹೊಲಿಲಿಕ್ಕೆ ಹೇಳ್ಕೊಡ್ತೀರಾ? ಹೀಗೆ ಸ್ವಾತಿ ವೆಣ್ಣಿಲಾನ ಬೇಡ್ಕೊಳ್ತಾ ಇದ್ಲು. ವೆಣ್ಣಿಲಾ ಅದಕ್ಕೆ ಸರಿ ಅಂತ ಒಪ್ಪಿಕೊಂಡ್ಲು. ಸರಿ ಸ್ವಾತಿ, ನೀನು ಇಷ್ಟು ಕೇಳ್ಕೊಂಡಾಗ ನಾನು ಹೇಳ್ಕೊಡ್ದೇ ಇರ್ತೀನ? ಖಂಡಿತ ಹೇಳ್ಕೊಡ್ತೀನಿ. ಆದ್ರೆ ನಿನ್ಗೆ ಮಿಷಿನ್ ಬೇಕಲ್ವಾ? ಅಕ್ಕ, ನಾನು ಮಿಷಿನ್ಗೋಸ್ಕರ ಸ್ವಲ್ಪ ಹಣವನ್ನು ಕೂಡಿಟ್ಟಿದ್ದೀನಿ. ಹೀಗೆ ಸ್ವಾತಿ ಅವಳ ಕೈಯಲ್ಲಿರುವ ಹಣವನ್ನು ತೋರ್ಸಿದ್ಲು. ಆ ಹಣವನ್ನು ನೋಡಿದ ವೆಣ್ಣಿಲಾ, ಅಯ್ಯೋ, ನೀನೆಲ್ಲ ಪ್ಲಾನ್ ಮಾಡ್ಕೊಂಡೇ ಬಂದಿದೀಯಾ? ಈ ಹಣ ಸಾಕಾಗಲ್ಲ. ಸರಿ ಆಯ್ತು, ನಾನ್ ಕೂಡ ಇದಕ್ಕೆ ಸ್ವಲ್ಪ ಹಣ ಹಾಕಿ ನಿನ್ಗೆ ಮಿಷಿನ್ ತೆಗಿಯೋಣ. ಆಮೇಲೆ ನೀನ್ ನನ್ಗೆ ಸ್ವಲ್ಪ ಸ್ವಲ್ಪ ಹಣ ಕೊಡು. ಆಯ್ತಕ್ಕ, ನಿಮ್ ಸಹಾಯನ ಈ ಜನ್ಮದಲ್ಲಿ ಮರೆಯೋದಿಲ್ಲ. ಹೀಗೆ ತುಂಬಾ ಸಂತೋಷಪಟ್ಲು ಸ್ವಾತಿ. ಮರುದಿನ ಅವರಿಬ್ಬರು ಪಟ್ಟಣಕ್ಕೆ ಹೋಗಿ ಶಾಪೆಲ್ಲ ತಿರುಗಾಡಿ ಬಟ್ಟೆ ಹೊಲಿಯಲು ಒಂದು ಹೊಸ ಮಿಷಿನ್ ಅನ್ನು ತಂದ್ರು. ಹೀಗೆ ಆ ಮಿಷಿನಲ್ಲಿ ಸ್ವಾತಿ ಬಟ್ಟೆ ಹೊಲಿಯಲು ಕಲಿತಾ ಇದ್ಲು. ಹೀಗೆ ವೆಣ್ಣಿಲಾ ಕೂಡ ಸ್ವಾತಿ ಕೈಯಿಂದ ಯಾವ ಹಣವನ್ನು ಕೇಳಿಕೊಳ್ಳದೆ ಬಟ್ಟೆ ಹೊಲಿಯಲು ಹೇಳಿಕೊಡ್ತಿದ್ಲು. ಹೀಗೆ ವೆಣ್ಣಿಲಾ ಇಲ್ಲದ ಸಮಯದಲ್ಲಿ ಸ್ನೇಹ ಎನ್ನುವ ಮಹಿಳೆ ಸ್ವಾತಿಯ ಬಳಿ ಬಂದ್ಲು. ವೆಣ್ಣಿಲಾ ಇಲ್ವಮ್ಮ? ಅಕ್ಕ ಹೊರಗಡೆ ಹೋಗಿದ್ದಾರೆ, ಏನ್ ಹೇಳಿ? ಒಂದು ಬಟ್ಟೆ ಹೊಲಿಬೇಕು, ಎಷ್ಟು ತಗೋತೀರಾ? ಇಲ್ಲಿ ಬಟ್ಟೆ ಹೊಲಿಲಿಕ್ಕೆ ಜಾಸ್ತಿ ಹಣನ ತಗೊಳ್ತಾರೆ. ಒಂದ್ ಕೆಲ್ಸ ಮಾಡಿ, ಎರಡನೇ ಬೀದಿಯಲ್ಲಿ ನನ್ನ ಮನೆ ಇದೆ, ಅಲ್ಲಿ ಅಷ್ಟೇನು ಹಣವನ್ನು ತಗೊಳ್ಳೋದಿಲ್ಲ, ನೀವು ಬಟ್ಟೆನ ಅಲ್ಲಿ ಕೊಟ್ಟೋಗಿ. ಹೀಗೆ ಸ್ನೇಹನ ಬಳಿ ಇಲ್ಲದಿರುವ ಮಾತನ್ನು ಹೇಳಿದ್ಲು. ಆ ಮಾತನ್ನು ಕೇಳಿದ ಸ್ನೇಹ, ಹಾಗಾದ್ರೆ ನಾಳೆ ನಿಮ್ ಮನೆಗೆ ಬರ್ತೀನಿ ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಹೀಗೆ ಮನೆಗೆ ಬಂದವರನ್ನು ಅವಳ ಮನೆಗೆ ಕರೆಸ್ಕೊಂಡ್ಲು ಸ್ವಾತಿ.
ಒಂದು ದಿನ ಸ್ವಾತಿ ವೆಣ್ಣಿಲಾನ ಬಳಿ ಬಂದು, ಅಕ್ಕ, ಈ ಮಿಷಿನ್ನ ನನ್ ಮನೆಗೆ ತಗೊಂಡೋಗ್ತೀನಿ. ಯಾವಾಗ್ಲೂ ಈ ಮಿಷಿನ್ ಇಲ್ಲೇ ಇದ್ರೆ ನಮ್ ತಂದೆ ನನ್ನ ಬೈತಿದ್ದಾರೆ. ಹೌದಾ? ಈ ಗಂಡಸ್ರೇ ಹೀಗೆ ಕಣೆ, ಏನು ಕೆಲ್ಸ ಮಾಡದೆ ಮನೆಯಲ್ಲೇ ಇದ್ರೆ ಯಾವ ಕೆಲ್ಸಕ್ಕೂ ಹೋಗಲ್ಲ ಅಂತ ಹೇಳ್ತಾರೆ. ಹೀಗೆ ಕೆಲ್ಸಕ್ ಹೋಗೋಣ ಅಂತ ತೀರ್ಮಾನ ಮಾಡಿ ಕೆಲ್ಸ ಕಲ್ತ್ಕೊಳ್ಳಕ್ಕೆ ಬಂದ್ರೆ ಯಾವಾಗ ನೋಡಿದ್ರು ಹೊರಗೆ ಹೋಗ್ತೀಯಾ ಅಂತ ಬೈತಾರೆ. ಸರಿ ಕಣೆ, ಮನೆಗ್ ತಗೊಂಡೋಗು. ಹಾಗೆ ಹೇಳಿ ಅವಳನ್ನು ಮನೆಗೆ ಕಲ್ಸ್ಕೊಟ್ಲು. ಹೀಗೆ ಅಂದಿನಿಂದ ಸ್ವಾತಿ ವೆಣ್ಣಿಲಾ ಕಸ್ಟಮರ್ನ ಅವಳ ಕಡೆ ಎಳೆದಾಕೊಂಡು ಅವಳೇ ಬಟ್ಟೆನ ಹೊಲಿತಾ ಇದ್ಲು. ಅರೆ, ಸ್ವಲ್ಪ ದಿನದಿಂದ ನೋಡ್ತಾ ಇದ್ದೀನಿ, ಯಾರು ಕೂಡ ನನ್ನ ಬಳಿ ಬಟ್ಟೆ ಹೊಲಿಲಿಕ್ಕೆ ಬರ್ತಾನೇ ಇಲ್ಲ. ನನ್ನ ಬಿಟ್ರೆ ಈ ಊರಲ್ಲಿ ಬೇರೆ ಯಾರಾದ್ರೂ ಬಟ್ಟೆನ ಹೊಲಿತಿದ್ದಾರಾ? ಹೀಗೆ ಆಲೋಚನೆ ಮಾಡ್ತಾ ಇದ್ಲು ವೆಣ್ಣಿಲಾ. ಹೀಗಿರುವಾಗ ಸ್ವಾತಿಯ ಮನೆ ಮುಂದೆ ತುಂಬಾ ಕಸ್ಟಮರ್ ಇರುವುದನ್ನು ಗಮನಿಸಿದ್ಲು ವೆಣ್ಣಿಲಾ. ವೆಣ್ಣಿಲನ ಬಳಿ ಬರುವ ಎಲ್ಲಾ ಕಸ್ಟಮರ್ ಸ್ವಾತಿಯ ಮನೆ ಮುಂದೆ ನಿಂತಿರುವುದನ್ನು ನೋಡಿ ವೆಣ್ಣಿಲನಿಗೆ ಎಲ್ಲವೂ ಅರ್ಥವಾಯಿತು. ಈ ಸ್ವಾತಿ ನನಗೆ ಎಷ್ಟು ಮೋಸ ಮಾಡಿದ್ಲು. ಅಕ್ಕ ಅಕ್ಕ ಅಂತ ಹೇಳಿ ನನ್ ಜೊತೆ ಬಟ್ಟೆನ ಹೊಲಿಲಿಕ್ಕೆ ಕಲ್ತ್ಕೊಂಡು ನನ್ನ ಕಸ್ಟಮರ್ನ ಅವಳ ಪಕ್ಕ ಹೇಳ್ಕೊಂಡ್ಲಾ? ಹಾಗೆ ಹೇಳಿ ಸ್ವಾತಿಯ ಬಳಿ ಹೋದ್ಲು. ಬನ್ನಿ ಅಕ್ಕ, ಬನ್ನಿ. ಹೀಗೆ ಸ್ವಾತಿ ವೆಣ್ಣಿಲನ ನೋಡಿ ಪ್ರೀತಿಯಿಂದ ಮಾತಾಡ್ಸಿದ್ಲು. ನಿನ್ನ ಸುಳ್ಳು ಪ್ರೀತಿ ಮಾತು ನನಗೆ ಬೇಡ, ನನ್ನ ಹಣವನ್ನು ನನಗೆ ಕೊಡೆ. ಹಣನಾ? ಯಾವ ಹಣ ಅಕ್ಕ? ಅದೇ ಕಣೆ, ನಿನ್ಗೆ ಮಿಷಿನ್ ತೆಗ್ಕೊಡುವಾಗ ನಾನ್ ಸ್ವಲ್ಪ ಹಣ ಕೊಟ್ಟೆ ಅಲ್ವಾ? ಓ ಅದಾ, ನಾನ್ ನಿಮ್ ಜೊತೆ ಟೈಲರಿಂಗ್ ಕಲಿವಾಗ ನನ್ ಜೊತೆ ಸ್ವಲ್ಪ ಬಟ್ಟೆನ ಹೊಲ್ಸ್ಕೊತಾ ಇದ್ರಲ್ವಾ, ಅದಕ್ಕೆ ಆ ಹಣ ಸರಿಯಾಗೋಯ್ತು. ಇನ್ ಮುಂದೆ ನಾನ್ ನಿಮ್ಗೆ ಹಣ ಕೊಡುವ ಅವಶ್ಯಕತೆ ಇಲ್ಲ. ಹಾಗೆ ಹೇಳಿದ್ಲು ಸ್ವಾತಿ. ಏನೇ, ನಿನ್ಗೆ ಸ್ವಲ್ಪ ಕೂಡ ವಿಶ್ವಾಸ ಅನ್ನೋದು ಇಲ್ವೇ ಇಲ್ವಾ? ನಾನ್ ನಿನ್ಗೆ ಫ್ರೀಯಾಗಿ ತಾನೇ ಬಟ್ಟೆ ಹೊಲಿಲಿಕ್ಕೆ ಹೇಳ್ಕೊಟ್ಟೆ. ಸರಿ ಕಣೆ, ಹಾವಿಗೆ ಹಾಲಾಕಿ ಬೆಳ್ಸಿದೀನಿ. ಹಾಗೆ ಹೇಳಿ ವೆಣ್ಣಿಲ ಅಲ್ಲಿಂದ ಹೊರಟೋದ್ಲು. ಈ ಸ್ವಾತಿ ನನ್ನ ವ್ಯಾಪಾರವನ್ನು ಹಾಳ್ ಮಾಡಿದಾಳೆ. ಪರ್ವಾಗಿಲ್ಲ, ಈ ಲೋಕದಲ್ಲಿ ಬದುಕಕ್ಕೆ ಎಷ್ಟೋ ದಾರಿ ಇದೆ ಅಲ್ವಾ? ಹೀಗೆ ಆಲೋಚನೆ ಮಾಡಿದ್ಲು ವೆಣ್ಣಿಲ. ಆ ನಂತರ ಪಟ್ಟಣದಲ್ಲಿರುವ ತನ್ನ ಅಕ್ಕನ ಮನೆಗೆ ಹೊರಟೋದ್ಲು ವೆಣ್ಣಿಲ. ಅಕ್ಕ, ಚೆನ್ನಾಗಿದ್ದೀರಾ? ಆ, ನಾನ್ ಚೆನ್ನಾಗಿದ್ದೀನಿ. ಮನೇಲಿ ಎಲ್ರೂ ಹೇಗಿದ್ದಾರೆ? ಹೀಗೆ ಮಾತಾಡಿ ಎಲ್ಲಾ ವಿಷಯವನ್ನು ಮಾತಾಡ್ಕೊಂಡ್ರು. ಮಾತಿನ ನಡುವೆ ಸ್ವಾತಿ ಅವಳಿಗೆ ಮೋಸ ಮಾಡಿದ ವಿಚಾರವನ್ನೆಲ್ಲ ಹೇಳಿದ್ಲು. ನಿನಗೆ ಮೋಸ ಮಾಡಿದಾಳೆ ಅಂದ್ರೆ ಅವಳು ನಿನ್ಕಿಂತ ಹುಷಾರಾದವಳು. ಆದ್ರೆ ಅಲ್ಲಿಗೆ ನೀನು ಮುಳುಗೋಗೋದಿಲ್ಲ ಅಲ್ವಾ? ಮುಂದೆ ಏನ್ ವ್ಯಾಪಾರ ಮಾಡ್ಬೇಕು ಅಂತ ಆಲೋಚನೆ ಮಾಡಿದೀಯಾ? ಸದ್ಯಕ್ಕೆ ಏನೂ ಇಲ್ಲಕ್ಕ, ಮುಂದೆ ಆಲೋಚನೆ ಮಾಡ್ಬೇಕು. ಸರಿ ಕಣೆ, ನಾಳೆ ನಾವು ಶಾಪಿಂಗ್ ಹೋಗೋಣ. ಇವಾಗ ನೀನು ವಿಶ್ರಾಂತಿ ತಗೋ. ವೆಣ್ಣಿಲಾ ತನ್ನ ಅಕ್ಕ ಹೇಳಿದ ಹಾಗೇನೆ ಆ ದಿನ ಚೆನ್ನಾಗಿ ವಿಶ್ರಾಂತಿ ತಗೊಂಡ್ಲು. ಮರುದಿನ ತನ್ನ ಅಕ್ಕನ ಜೊತೆ ಸೇರಿ ಒಂದು ದೊಡ್ಡ ಶಾಪಿಂಗ್ ಮಾಲಿಗೆ ಶಾಪಿಂಗ್ಗೆ ಹೋದ್ಲು. ಆ ಶಾಪಿಂಗ್ ಮಾಲಲ್ಲಿ ತುಂಬಾ ವಿಧ ವಿಧವಾದ ಸೀರೆಗಳಿತ್ತು. ಅದನ್ನು ನೋಡಿ ತುಂಬಾನೇ ಆಶ್ಚರ್ಯಪಟ್ಲು ವೆಣ್ಣಿಲಾ.
ಅಕ್ಕ, ಎಷ್ಟು ಚೆನ್ನಾಗಿರುವ ಸೀರೆಗಳು ಇಲ್ಲಿದೆ. ಇಷ್ಟೊಂದು ವೆರೈಟಿ ಸೀರೆನ ಇದುವರೆಗೂ ನಾನು ನೋಡ್ಲೇ ಇಲ್ಲ. ಹೌದು ಕಣೆ, ಇದು ಸಿಟಿಯಲ್ಲಿರುವ ದೊಡ್ಡ ಅಂಗಡಿ. ಇಲ್ಲಿ ಇಲ್ಲದೇ ಇರುವ ಸೀರೆಗಳೇ ಇಲ್ಲ. ನಿನಗೆ ಬೇಕಾದ ಸೀರೆನ ತಗೋ. ವೆಣ್ಣಿಲ ಆ ಶಾಪಿಂಗ್ ಮಾಲ್ ಒಳಗೆ ಹೋಗಿ ಒಂದು ಸೀರೆನ ಸೆಲೆಕ್ಟ್ ಮಾಡ್ಕೊಂಡ್ಲು. ವಾಣಿ ಮಾತ್ರ ತುಂಬಾ ಸೀರೆನ ತಗೊಂಡ್ಲು. ವೆಣ್ಣಿಲ, ಏನೇ ಒಂದೇ ಸೀರೆನ ತಗೊಂಡಿದೀಯಾ? ಅಕ್ಕ, ಇಷ್ಟು ದೊಡ್ಡ ಶಾಪಲ್ಲಿ ಸೀರೆ ಬೆಲೆ ಹೇಗಿರುತ್ತೆ ಅಂತ ನನಗ್ ಗೊತ್ತು. ನನಗೆ ಒಂದೇ ಸೀರೆ ಸಾಕು. ವೆಣ್ಣಿಲ, ನೀನ್ ಹೇಳಿದ್ದು ಸರಿ, ಆದ್ರೆ ಇದು ಆಷಾಢ ತಿಂಗ್ಳಲ್ವಾ? ಆಷಾಢ ತಿಂಗ್ಳಲ್ಲಿ ಇಲ್ಲಿ ಸೀರೆಗಳನ್ನ ಕೆಜಿ ಲೆಕ್ಕದಲ್ಲಿ ಮಾರ್ತಾರೆ. ಕೆಜಿ ದರದಲ್ಲಿ ಕೊಡೋದ್ರಿಂದ ನಮ್ಗೆ ಪ್ರತಿಯೊಂದು ಸೀರೆ ತುಂಬಾ ಕಡಿಮೆ ಬೆಲೆಗೆ ಸಿಗುತ್ತೆ. ಹಾಗೆ ಹೇಳಿದ್ಲು ವಾಣಿ. ಆಗ ವೆಣ್ಣಿಲನಿಗೆ ಅವಳ ಮನ್ಸಲ್ಲಿ ಒಂದು ಆಲೋಚನೆ ಬಂತು. ಅಕ್ಕ, ಎಷ್ಟು ಒಳ್ಳೆ ಮಾತನ್ನು ಹೇಳಿದೀಯಾ, ಹಾಗಾದ್ರೆ ನನ್ಗೆ ತುಂಬಾ ಸೀರೆಗಳು ಬೇಕು. ಹೀಗೆ ವೆಣ್ಣಿಲ ಅವಳ ಕೈಯಲ್ಲಿದ್ದ ಹಣದಲ್ಲಿ ಮಾತ್ರವಲ್ಲದೆ ತನ್ನ ಅಕ್ಕನ ಬಳಿ ಸಾಲ ಕೇಳಿ ನೂರ್ ಕೆಜಿ ಸೀರೆನ ತಗೊಂಡ್ಲು. ಎಲ್ಲ ಸೀರೆಯನ್ನು ನೋಡಿದ ವಾಣಿ, ಏನೇ ಇಷ್ಟೊಂದು ಸೀರೆನ ತಗೊಂಡಿದ್ದೀಯಾ? ಇಷ್ಟೊಂದು ಸೀರೆನ ಎರಡು ಊರಿನ ಜನರಿಗೆ ಕೊಡ್ಬೋದು ಗೊತ್ತಾ? ಅದಕ್ಕೇನೆ ತಗೊಳ್ತಿದ್ದೀನಿ ಅಕ್ಕ, ಸ್ವಲ್ಪ ಅರ್ಥ ಆಗುವ ರೀತಿ ಹೇಳೆ. ಅಕ್ಕ, ನೀನ್ ಕೇಳ್ದೆ ಅಲ್ವಾ, ನೀನು ಮುಂದೆ ಏನ್ ಆಲೋಚನೆ ಮಾಡಿದೀಯ ಅಂತ ನನ್ಗೆ ಒಂದು ಐಡಿಯಾ ಬಂದಿದೆ. ನಾನು ಕೆಜಿಯಲ್ಲಿ ತಗೊಂಡ ಸೀರೆನ ಒಂದು ಅಂಗಡಿ ಹಾಕಿ ಮಾರ್ತೀನಿ. ಹೀಗೆ ವೆಣ್ಣಿಲ ಆ ಸೀರೆಯನ್ನು ತೆಗೆದುಕೊಂಡು ಊರಿಗೆ ಹೋಗಿ ಅವಳ ಊರಲ್ಲಿ ಒಂದು ದೊಡ್ಡ ಸೀರೆ ಅಂಗಡಿಯನ್ನು ಓಪನ್ ಮಾಡಿದ್ಲು. ಹೀಗೆ ಎಲ್ಲರಿಗೂ ತಿಳಿಯುವ ಹಾಗೆ ಹೊರಗಡೆ ಪಾಂಪ್ಲೆಟ್ ಹಾಕಿ ಮಾರಲು ಆರಂಭಿಸಿದ್ಲು. ಆದ್ರೆ ಯಾರೂ ಕೂಡ ಅವಳ ಬಳಿ ಸೀರೆನ ತಗೊಳ್ಳಿಕ್ಕೆ ಬರ್ಲೇ ಇಲ್ಲ. ಅದರಲ್ಲಿ ಸ್ವಲ್ಪ ಸೀರೆಯನ್ನು ಮನೆ ಮನೆಗೆ ತಗೊಂಡೋಗಿ ವ್ಯಾಪಾರ ಮಾಡಲು ಆರಂಭಿಸಿದ್ಲು. ಅಕ್ಕ, ಈ ಸೀರೆನ ನಾನು ಪಟ್ನದಿಂದ ತಗೊಬಂದೆ. ಅಲ್ಲಿ ಐದು ಸಾವಿರ, ಇಲ್ಲಿ ಆದ್ರೆ ಮೂರ್ ಸಾವಿರ ಕೊಟ್ರೆ ಸಾಕು. ಇದಕ್ಕೆ ಬ್ಲೌಸ್ ಕೂಡ ನಾನೇ ಹೊಲ್ದು ಕೊಡ್ತೀನಿ. ಹೀಗೆ ವೆಣ್ಣಿಲ ಅವಳ ಬಳಿ ಸೀರೆ ವ್ಯಾಪಾರ ಆಗ್ಬೇಕು ಅಂತ ಒಳ್ಳೆ ಒಳ್ಳೆ ಆಫರನ್ನು ಕೊಟ್ಲು. ಹೀಗೆ ಜನರೆಲ್ಲ ಅವಳ ಬಳಿ ಬಂದು ಸೀರೆನ ತಗೊಳ್ಳಿಕ್ಕೆ ಆರಂಭಿಸಿದ್ರು. ಹೀಗೆ ಅವಳ ಬಳಿನೇ ಸೀರೆಯನ್ನು ತೆಗೆದುಕೊಂಡು ಮತ್ತೆ ಅವಳ ಬಳಿನೇ ಜನರು ಬಟ್ಟೆಯನ್ನು ಹೊಲ್ಸ್ಕೊತಾ ಇದ್ರು. ವೆಣ್ಣಿಲನ ಈ ಪ್ಲಾನ್ನಿಂದ ಸ್ವಾತಿ ಬಳಿ ಯಾರು ಕೂಡ ಹೋಗ್ತಾನೇ ಇರ್ಲಿಲ್ಲ. ತಿರುಮಲಗಿರಿ ಎನ್ನುವ ಪಟ್ಟಣದಲ್ಲಿ ವಾಸ ಮಾಡ್ತಿರುವ ಗಂಗಮ್ಮನಿಗೆ ಆಚಾರ ನಂಬಿಕೆ ಹೆಚ್ಚು. ತುಂಬಾ ತಮಾಷೆ ಮಹಿಳೆ ಕೂಡ. ತನಗಿರುವ ಮಲ್ಲೇಶ ಎಂಬ ಒಬ್ಬ ಮಗನಿಗೆ ಮದ್ವೆ ಮಾಡ್ಬೇಕು ಅಂತ ಇದ್ಲು. ಇಲ್ಲಿ ನೋಡು ಪದ್ಮ, ನನ್ನ ಮಗನಿಗೆ ಮದ್ವೆ ಮಾಡ್ಬೇಕು, ಒಳ್ಳೆ ಹುಡುಗಿ ಇದ್ರೆ ಹೇಳು. ಆ ಹುಡುಗಿಗೆ ನನ್ನ ರೀತಿ ಭಕ್ತಿ ನಂಬಿಕೆ ಕೂಡ ಇರ್ಬೇಕು. ಅಯ್ಯೋ, ನಿಮ್ಮ ಮಗನಿಗೆ ಮದ್ವೆನಾ? ನನ್ನಿಂದ ಹುಡುಗಿ ಹುಡ್ಕಕ್ಕಾಗಲ್ಲಪ್ಪ. ಒಂದು ದಿನ ಮಲ್ಲೇಶ ಪೂಜಾ ಎನ್ನುವ ಒಂದು ಹುಡುಗಿಯನ್ನು ಮನೆಗೆ ಕರ್ಕೊಂಬಂದ. ಅಮ್ಮ, ಈ ಹುಡುಗಿ ಹೆಸರು ಪೂಜಾ. ಇವಳು ನನ್ನ ಜೊತೆ ಆಫೀಸಲ್ಲಿ ಒಟ್ಟಿಗೆ ಕೆಲಸ ಮಾಡ್ತಿದ್ದಾಳೆ. ಹೌದಾ, ಲಕ್ಷಣವಾಗಿ ಇದ್ದಾಳೆ ಕಣೋ. ಅಮ್ಮ, ನಿನ್ ಗಂಡ ಏನ್ ಮಾಡ್ತಿದ್ದಾರೆ? ಅಯ್ಯೋ, ನನಗಿನ್ನೂ ಮದ್ವೆ ಆಗಿಲ್ಲ.
ಹೌದಾ? ಅಯ್ಯೋ, ಗೊತ್ತಿಲ್ದೆ ಮಾತಾಡ್ಬಿಟ್ಟೆ. ಸರಿ ಮಲ್ಲಿ, ಸ್ವಲ್ಪ ಅಡುಗೆ ಮನೆಯೊಳಗೆ ಬಾಪ್ಪ, ನಿನ್ಗೆ ಸ್ವಲ್ಪ ಕೆಲ್ಸ ಇದೆ. ಇದೇನಿದು, ನಮ್ಮಮ್ಮ ಇಷ್ಟು ನಿಧಾನವಾಗಿ ಕರಿತಾ ಇದ್ದಾರೆ? ಹಾಗಾದ್ರೆ ಅಡುಗೆ ಮನೆಯೊಳಗೆ ಹೋದ್ಮೇಲೆ ಸರಿಯಾಗಿ ಎರಡು ಬಿಡ್ತಾರೆ. ಅಮ್ಮ, ಇಲ್ಲ, ನಾನ್ ಬರೋದಿಲ್ಲ. ಬೇಕಂದ್ರೆ ಈ ಹುಡುಗಿ ಹೋದ್ಮೇಲೆ ಒಳಗೆ ಬರ್ತೀನಿ. ಅಯ್ಯೋ, ಅದೇನು ಹಾಗೆ ಹೇಳ್ತಾ ಇದ್ದೀರಾ? ನಿಮ್ಮಮ್ಮ ಕರಿತಿದ್ದಾರಲ್ಲ, ಹೋಗಿ ಬನ್ನಿ. ಹೀಗೆ ಗಂಗಮ್ಮ ಕೋಪದಿಂದ ನೋಡುವಾಗ ಮಲ್ಲೇಶಂ, ಆ ಸರಿ ಸರಿ ಬರ್ತೀನಮ್ಮ, ನಡೀರಿ. ಹೀಗೆ ಇಬ್ಬರು ಅಡುಗೆ ಮನೆಯೊಳಗೆ ಹೋದ್ರು. ಅಮ್ಮ, ಸಣ್ಣ ಮಕ್ಕಳನ್ನ ಒಡೆಯೋ ರೀತಿ ನನ್ನ ಹೊಡಿಬೇಡಿಯಮ್ಮ, ಆ ಹುಡುಗಿ ಮುಂದೆ ನನಗೆ ಮರ್ಯಾದೆಯೆಲ್ಲ ಹೋಗ್ಬಿಡುತ್ತೆ. ಮದುವೆ ಆಗದ ಹುಡುಗಿನ ಮನೆಗೆ ಕರ್ಕೊಂಬಂದಿದ್ಯಲ್ವ ಕಣೋ, ಯಾರಾದ್ರೂ ನೋಡಿದ್ರೆ ಏನ್ ಆಲೋಚನೆ ಮಾಡ್ತಾರೆ ಹೇಳು? ನಾನು ನಿನ್ಗೆ ಇವತ್ತೋ ನಾಳೆ ಮದ್ವೆ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದೀನಿ. ನೀನೀಗ ಯಾರೋ ಒಂದು ಹುಡುಗಿನ ಕರ್ಕೊಂಬಂದ್ರೆ ಯಾರೋ ನಿನ್ಗೆ ಹುಡುಗಿ ಕೊಡ್ತಾರೆ? ಅಮ್ಮ, ನಾನು ಹೇಳದ್ನ ಒಂದ್ಸಲ ಕೇಳ್ತೀರಾ? ಏನೋ ಕೇಳೋದು? ಅಯ್ಯೋ ದೇವ್ರೇ, ಈ ವಿಷಯ ಮಾತ್ರ ಅಕ್ಕಪಕ್ಕದಲ್ಲಿ ಯಾರಿಗಾದ್ರೂ ಗೊತ್ತಾದ್ರೆ ಇವನಿಗೆ ಹೇಗೆ ಮದ್ವೆ ಮಾಡೋದ್ ನಾನು? ನಾಲ್ಕು ಜನ ನಾಲ್ಕು ರೀತಿ ಮಾತಾಡ್ಲಿ ಬಿಡಮ್ಮ. ಏನೋ ಮಾತಾಡ್ತೀಯ ನೀನು? ನಿನಗೆ ತಂದೆ ಇಲ್ಲ ಅಂತ ಎಷ್ಟು ಪ್ರೀತಿಯಿಂದ ಒಂದು ಏಟು ಕೂಡ ಒಡೆಯದೆ ಎಷ್ಟು ಮುದ್ದಾಗಿ ಸಾಕಿದೀನಿ. ಏನು, ನೀವು ನನ್ನ ಒಡ್ದೇ ಇಲ್ವಾ? ಯಾವಾಗ ನೋಡಿದ್ರು ನಾನು ಶಾಲೆಗೆ ಹೋಗೋದಿಲ್ಲ ಅಂತ ಹೇಳ್ದಾಗ ನನ್ ಕಾಲ್ ಕಾಲಿಗೆ ಎಷ್ಟು ಏಟ್ ಕೊಟ್ಟಿರ್ತೀರಾ? ಹೌದು ಕಣೋ, ನಾನು ಹಾಗೆ ಒಡೆದಿದ್ರಿಂದನೇ ಇವಾಗ ನನ್ ಮುಂದೆ ಟೈ ಕಟ್ಕೊಂಡು ಆಫೀಸಿಗೆ ಕೆಲ್ಸಕ್ಕೆ ಹೋಗ್ತಿದ್ದೀಯಾ. ಇಲ್ಲದಿದ್ರೆ ನೀನ್ ಕೂಡ ಬಿಸಿಲಲ್ಲಿ ಅಲ್ದಾಡ್ಬೇಕಾಗಿತ್ತು. ಇವಾಗ ಅದೆಲ್ಲ ಸರಿ, ಇವಾಗ ಈ ಹುಡುಗಿನ ಯಾಕೋ ಮನೆ ಕರ್ಕೊಂಬಂದೆ? ಅಮ್ಮ, ನಾನು ಆ ಹುಡುಗಿನೂ ಪ್ರೀತಿ ಮಾಡ್ತಾ ಇದ್ದೀವಿ. ನೀನ್ ಹೇಗೋ ನನಗೆ ಹುಡುಗಿನ ಹುಡುಕ್ತಾ ಇದ್ದೀಯಲ್ವಾ, ಅದಕ್ಕೇನೆ. ಅದಕ್ಕೆ ಅಂತ ನೀವೇನು ನನಗೆ ಹುಡುಗಿ ನೋಡೋದ್ ಬೇಡ, ನನಗೆ ಹುಡುಗಿನ ನಾನೇ ನೋಡ್ಕೊಂಡೆ ಅಂತ ಈ ಹುಡುಗಿನ ಇವಾಗ ಮನೆ ಕರ್ಕೊಂಬಂದಿದೀಯ, ಹಾಗೆ ತಾನೇ? ಹೌದಮ್ಮ. ಗಂಗಮ್ಮ ಮಲ್ಲೇಶನ್ ಜೊತೆ ಮಾತಾಡ್ಕೊಂಡೆ ಅಡುಗೆ ಮನೆಯಲ್ಲಿ ಏನೋ ಹುಡ್ಕಾಡ್ತಿದ್ಲು. ಏನಮ್ಮ ಹುಡ್ಕಾಡ್ತಿದ್ದೀರಾ? ಆ, ನಿನಗೆ ಹೊಡಿಲಿಕ್ಕೆ ಸೌಟು. ಅಮ್ಮ ಅಮ್ಮ, ಆ ಸೌಟುನ ಮಾತ್ರ ಹೊರಗಡೆ ತೆಗಿಬೇಡಿ ಅಮ್ಮ, ನನ್ ಮಾತ್ ಕೇಳಿ ಅಮ್ಮ. ಆ ಹುಡುಗಿ ತುಂಬಾ ಒಳ್ಳೆಯವಳು, ನಿಮ್ಮ ಹಾಗೇನೆ ಅವಳಿಗೆ ಭಕ್ತಿ ಆಚಾರ ತುಂಬಾನೇ ಇದೆ. ಹಾ ಹೌದಾ? ಯಾಕೋ ಈ ವಿಷಯನ ಆಗ್ಲೇ ಹೇಳಿಲ್ಲ, ಬಾರೋ ನನ್ ಸೊಸೆನೆ ಹೋಗಿ ನೋಡೋಣ. ಹೀಗೆ ಗಂಗಮ್ಮ ನೇರವಾಗಿ ಪೂಜನ ಬಳಿ ಬಂದ್ರು. ಅಮ್ಮ ಪೂಜಾ, ನಿನ್ನ ಹೆಸರಲ್ಲೇ ಪೂಜೆ ಇದೆ, ನೀನು ನನ್ಗೆ ತುಂಬಾನೇ ಇಷ್ಟ ಆಗಿದೀಯಾ. ನಿನ್ ಬಗ್ಗೆ ಎಲ್ಲ ನನ್ ಮಗ ಹೇಳಿದಾನೆ, ನಿಮ್ಮ ಅಪ್ಪ ಅಮ್ಮನ ಕರ್ಕೊಂಬಾ ಅಮ್ಮ. ಅಮ್ಮ, ಪೂಜಾ ಅನಾಥೆ, ಅವ್ರ ತಂದೆ ತಾಯಿ ಚಿಕ್ಕ ವಯಸ್ಸಲ್ಲೇ ತೀರ್ಕೊಂಡ್ಬಿಟ್ರು. ಅಯ್ಯೋ ಹೌದಾ? ಇಡೀ ಲೋಕಕ್ಕೆ ತಂದೆಯಾಗಿರುವ ಪರಮೇಶ್ವರನನ್ನು ನಿನ್ನ ತಂದೆ ಅಂತ ತಿಳ್ಕೊಮ್ಮ.
ಪೂಜನಿಗೆ ಏನು ಕೂಡ ಅರ್ಥವಾಗಲಿಲ್ಲ. ಅಮ್ಮ, ನಾನು ಪೂಜನ ಅವಳ ಮನೆಗೆ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ. ಇರೋ, ನನ್ ಸೊಸೆ ಇವಾಗ್ಲೇ ನನ್ ಮನೆಗ್ ಬಂದಿದ್ದಾಳೆ, ಅವಳಿಗೆ ಒಂದ್ ಟೀ ಕೂಡ ಕೊಡದಿದ್ರೆ ಹೇಗೋ? ಹಾಗೆ ಹೇಳಿ ಗಂಗಮ್ಮ ಮನೆಯೊಳಗೆ ಹೋಗಿ ಕುಂಕುಮ ಬಳೆಯನ್ನು ತಂದು ಇಟ್ಲು. ಪೂಜನಿಗೆ ಏನೂ ಅರ್ಥವಾಗದೆ ಮಲ್ಲೇಶನನ್ನು ನೋಡಿದಾಗ ಮಲ್ಲೇಶ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಲು ಸನ್ನೆ ಮಾಡಿದ. ಆಗ ಪೂಜಾ ಗಂಗಮ್ಮನ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿದ್ಲು. ಗಂಗಮ್ಮ ತುಂಬಾ ಸಂತೋಷ ಪಡುತ್ತಾ, ಅಯ್ಯೋ, ನನಗೆ ಇಷ್ಟವಾಗುವ ಎಲ್ಲ ಗುಣಗಳು ನನ್ ಸೊಸೆ ಹತ್ರ ಇದೆ. ಮಲ್ಲೇಶ, ಇವಳು ಒಳ್ಳೆ ಹುಡುಗಿ ಕಣೋ, ನನ್ ಸೊಸೆನ ಕರ್ಕೊಂಡೋಗಿ ಭದ್ರವಾಗಿ ಬಿಟ್ಟು ಬಾಪ್ಪ. ಮಲ್ಲೇಶ ಪೂಜಾನ ಕರ್ಕೊಂಡು ಗಾಡಿಯಲ್ಲಿ ಹೋಗ್ತಾ ಇದ್ದ. ಪೂಜಾ, ನಮ್ಮಮ್ಮ ಯಾವಾಗ್ಲೂ ಹೀಗೇನೆ ತಮಾಷೆಯಾಗಿ ಮಾತಾಡ್ತಾರೆ. ನಾನು ಹೇಳ್ದೆ ಅಲ್ವಾ, ನನ್ ತಾಯಿಗೆ ಆಚರಣೆ ಭಕ್ತಿ ತುಂಬಾ ಇಷ್ಟ ಅಂತ. ನಿನಗೂ ಕೂಡ ಆಚರಣೆ ಭಕ್ತಿ ಅಂದ್ರೆ ತುಂಬಾ ಇಷ್ಟ ಅಂತ ನಮ್ ತಾಯಿ ಜೊತೆ ಹೇಳ್ದೆ. ಅಯ್ಯೋ, ಯಾಕೆ ಹಾಗೆ ಹೇಳಿದ್ರಿ? ನನಗೆ ಇದ್ರ ಮೇಲೆಲ್ಲ ಅಷ್ಟೊಂದು ನಂಬಿಕೆ ಇಲ್ವಲ್ಲ. ಪೂಜಾ, ನಮಗೋಸ್ಕರ ತಾಯಿ ಮುಂದೆ ನಾಟಕ ಮಾಡ್ಬೋದು, ತಪ್ಪಿಲ್ಲ. ಹೀಗೆ ಗಂಗಮ್ಮ ಮಲ್ಲೇಶ ಮತ್ತು ಪೂಜಳಿಗೆ ಎಲ್ಲರ ಮುಂದೆ ವೈಭೋಗದಿಂದ ಮದುವೆಯನ್ನು ಮಾಡಿದ್ಲು. ಪೂಜಾ, ಮದ್ವೆಗೆ ಮುಂಚೆ ಏನ್ ಕೇಳಿದ್ರು ನೀನ್ ನನ್ನ ಮುಟ್ಟಕ್ಕೆ ಬಿಡ್ತಾ ಇರ್ಲಿಲ್ಲ. ಇವಾಗ ನನ್ನ ತಡಿಲಿಕ್ಕೆ ಯಾರೂ ಇಲ್ಲ. ಇವಾಗ ನಾನು ಯಾರಿಗೆ ಎದುರ್ಬೇಕು? ಮಲ್ಲೇಶ! ಹೌದು, ಯೋಚನೆ ಮಾಡ್ದೆ. ನನ್ನ ತಡೆಯುವ ಶಕ್ತಿ ಇವರಿಗೆ ಬಿಟ್ರೆ ಬೇರೆ ಯಾರಿಗೂ ಇಲ್ಲ. ಏನೋ ಮಾತಾಡ್ತಿದೀಯಾ? ನನಗೇನೂ ಅರ್ಥ ಆಗ್ತಿಲ್ಲ. ಅದು ಸರಿ, ಇನ್ನು ಮೂರು ದಿನಕ್ಕೆ ಒಳ್ಳೆ ಮುಹೂರ್ತ ಇಲ್ವಂತೆ. ಪೂಜಾ ನನ್ ಜೊತೆ ನನ್ ರೂಮಲ್ಲೇ ಮಲ್ಕೋತಾಳೆ, ನೀನೊಬ್ನೇ ಇಲ್ಲೇ ಮಲ್ಕೋ. ನಾನು ಒಬ್ನೇ ಮಲ್ಕೋಬೇಕಾ? ಯಾಕಪ್ಪ ಒಬ್ನೇ ಮಲ್ಕೋತೀಯಾ? ನಿನಗೆ ಲೈಟ್ ಇದೆ, ಪಿಲ್ಲೋ ಇದೆ, ಕಾಟ್ ಇದೆ, ಮತ್ ಹೇಗೆ ನೀನು ಒಬ್ನೇ ಮಲ್ಕೊಳ್ಳೋದು? ಪೂಜಾ ನಗುತ್ತಾ ಗಂಗಮ್ಮನ ಜೊತೆಗೆ ಹೋದ್ಲು. ಹೀಗೆ ಮೂರು ದಿನ ಕಳೆಯಿತು. ಅಮ್ಮ, ಇವಾಗ ಮೂರ್ ದಿನ ಆಯ್ತಲ್ವಾ, ಇನ್ನು ನಾನು ಪೂಜಾ ಒಂದೇ ರೂಮಲ್ಲಿ ಮಲ್ಕೋಬೋದಲ್ವಾ? ಇರೋ, ಪಂಚಾಂಗ ನೋಡ್ತಾ ಇದ್ದೀನಿ. ಓಹೋ, ಇವಾಗ ನೀವೇ ಪುರೋಹಿತರಾಗ್ಬಿಟ್ಟಿದ್ದೀರಾ? ಗಂಗಮ್ಮ ಪಂಚಾಂಗ ಪುಸ್ತಕವನ್ನು ಆ ಕಡೆ ಈ ಕಡೆ ತಿರುಗಿಸಿ ಗಾಳಿಯಲ್ಲಿ ಏನೋ ನೋಡುತ್ತಾ, ಅಯ್ಯೋ ಅಯ್ಯಯ್ಯೋನಾ ಅಮ್ಮ, ದಯವಿಟ್ಟು ನನಗೆ ಯಾವ ಟ್ವಿಸ್ಟು ಕೊಡ್ಬೇಡಿ ಅಮ್ಮ. ಅದಲ್ಲ ಕಣೋ, ನಾಳೆಯಿಂದ ಆಷಾಢ ಮಾಸ ಆರಂಭವಾಗ್ತಿದೆ. ಆಷಾಢ ಮಾಸನ? ಅದು ಬಂದ್ರೆ ನಮಗೇನಮ್ಮ, ಅದ್ರಲ್ಲಿ ನಾವೇನ್ ಮಾಡ್ಬೇಕು? ಪೂಜಾ, ನೀನು ಸ್ವಲ್ಪ ದಿನ ನೋಡ್ಕೊಳ್ಳೇಬಾರ್ದು, ಪೂಜಾ ನಮ್ಮ ಮನೆಯಲ್ಲಿ ಇರ್ಲೇಬಾರ್ದು. ಗಂಗಮ್ಮ ಹಾಗೆ ಹೇಳುವಾಗ ಮಲ್ಲೇಶಂ ಪೂಜನಿಗೆ ಏನು ಮಾತಾಡ್ಬೇಕು ಅಂತ ಗೊತ್ತಾಗದೆ ಗೊಂಬೆಯ ಹಾಗೆ ನಿಂತಿದ್ರು. ಅಮ್ಮ, ಅದಲ್ಲಮ್ಮ, ಪೂಜನಿಗೆ ಯಾರೂ ಇಲ್ವಲ್ಲ, ಅವಳು ಯಾವ ಮನೆಗೆ ಹೋಗ್ತಾಳಮ್ಮ?
ಆಗ ಗಂಗಮ್ಮ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ, ಸರಿ ಹಾಗಾದ್ರೆ ಒಂದು ಕೆಲ್ಸ ಮಾಡೋಣ, ಪೂಜಾ ನನ್ ಜೊತೆನೇ ಇದೇ ಮನೆಯಲ್ಲಿ ಇರ್ಲಿ, ನೀನು ಸುಧಾಕರ್ ಮಾವನ ಮನೆಗೆ ಹೋಗಿ ಅಲ್ಲೇ ಇರು, ಈ ತಿಂಗಳು ನೀವಿಬ್ರು ನೋಡ್ಕೊಳ್ಳೇಬಾರ್ದು. ಅಮ್ಮ, ಹೋಗ್ಲೇಬೇಕಾ? ಖಂಡಿತವಾಗಿ ಹೋಗ್ಬೇಕು, ಇದೇ ಆಚಾರ. ಹೀಗೆ ಏನು ಮಾಡಲು ಸಾಧ್ಯವಾಗದೆ ಮಲ್ಲೇಶ ಅವನ ಮಾವನಾದ ಸುಧಾಕರ್ ಮನೆಗೆ ಹೋದ. ಪೂಜಾ ಅತ್ತೆ ಜೊತೆನೇ ಇದ್ಲು. ನಮ್ಮಮ್ಮನ್ಗೆ ಅಷ್ಟೇ ಗೊತ್ತಿರೋದು, ನಾನು ಪೂಜಾ ಒಂದೇ ಆಫೀಸಲ್ಲಿ ಕೆಲ್ಸ ಮಾಡೋದು, ಅಲ್ಲಿಬ್ರು ನೋಡ್ಕೊಳ್ಳೋದಿಲ್ವಾ? ಹೀಗೆ ಆಲೋಚನೆ ಮಾಡಿ ಮಲ್ಲೇಶಂ ಬೇಗನೆ ಬಂದು ಆಫೀಸಲ್ಲಿ ಕೂತಿದ್ದ. ಪೂಜನಿಗೋಸ್ಕರ ಕಾಯ್ಕೊಂಡಿದ್ದ. ಆಗ ಪೂಜನ ಜೊತೆ ಗಂಗಮ್ಮ ಕೂಡ ಆಫೀಸಿಗೆ ಬಂದ್ಲು. ಅಮ್ಮ ಪೂಜಾ, ನಿನ್ ಕೆಲ್ಸ ಮಾಡು, ನಾನ್ ಹೋಗಿ ಅವನ್ ಜೊತೆ ಮಾತಾಡಿ ಬರ್ತೀನಿ. ಅಮ್ಮ, ನೀವೇನು ಇಲ್ಲಿ? ನನಗೆ ನಿನ್ ಬಗ್ಗೆ ಗೊತ್ತಿಲ್ವಾ ಕಣೋ ಮಲ್ಲಿ, ನೀನು ಆ ಹುಡುಗಿ ಒಂದೇ ಆಫೀಸಲ್ಲಿ ಕೆಲ್ಸ ಮಾಡ್ತೀರಾ, ಹಾಗಿರುವಾಗ ನೀವಿಬ್ರು ನೋಡ್ಕೋತೀರಾ ಅಲ್ವಾ? ಅಮ್ಮ, ನಿಜವಾಗ್ಲೂ ಹಾಗಾದ್ರೆ ಪೂಜನ ನೋಡಿ ಮಾತಾಡ್ಲೇಬಾರ್ದಾ? ಆಷಾಢ ತಿಂಗ್ಳು ಕಣೋ, ನೋಡೋದು ತುಂಬಾನೇ ತಪ್ಪು. ಹೀಗೆ ಒಂದು ವಾರಗಳ ತನಕ ಗಂಗಮ್ಮ ಪೂಜಾ ಜೊತೆ ಆಫೀಸಿಗೆ ಬರ್ತಾನೇ ಇದ್ರು. ಮಲ್ಲೇಶಂ ಪೂಜಾನ ನೋಡ್ಬೇಕು ಅಂತ ಎಷ್ಟು ಆಸೆ ಪಟ್ರು ಗಂಗಮ್ಮ ಮಾತ್ರ ಬಿಡ್ತಾನೇ ಇರ್ಲಿಲ್ಲ. ಒಂದು ದಿನ ಮಲ್ಲೇಶ ಅರ್ಧ ರಾತ್ರಿಯಲ್ಲಿ ಗಂಗಮ್ಮನ ಮನೆಗೆ ಬಂದ. ಗಂಗಮ್ಮನ ಪಕ್ಕದಲ್ಲಿ ಮಲಗಿರುವ ಪೂಜಾನನ್ನು ಕರೆಯಲು ಬೆಕ್ಕಿನ ಹಾಗೆ ಬರುವಾಗ ಕಾಲಿಗೆ ಚೊಂಬುತಾಗಿ ಆ ಶಬ್ದ ಕೇಳಿ ಗಂಗಮ್ಮ ಎದ್ಲು. ಪೂಜಾ ಎದ್ದೊಳಮ್ಮ, ಕಳ್ಳ! ಪೂಜಾ ಬಾಮ್ಮ, ಕಳ್ಳ ಕಳ್ಳ! ಹೀಗೆ ಕಳ್ಳ ಅಂತ ತಿಳಿದು ಮಲ್ಲೇಶನನ್ನು ಅತ್ತೆ ಸೊಸೆ ಇಬ್ರೂ ಹೊಡೆದ್ರು. ಅಮ್ಮ, ನಾನು ಕಳ್ಳ ಅಲ್ಲಮ್ಮ, ಮಲ್ಲೇಶ ಹಾಗೆ ಹೇಳಿ ಲೈಟನ್ನು ಹಾಕಿದ್ರು. ಲೇ ಮಲ್ಲೇಶ, ನೀನ್ಯಾಕೋ ಇಲ್ಲಿಗೆ ಬಂದೆ? ಅದು ಅದು ಪೂಜಾನ ನೋಡ್ಲಿಕ್ಕಾ? ಹೌದಮ್ಮ. ಕಾಲ್ ಮುರಿತೀನಿ, ಹೋಗೋ ಇಲ್ಲಿಂದ. ಮಲ್ಲೇಶಂ ಏನು ಮಾತನಾಡದೆ ತಿರುಗಿ ಹೋದ. ಹೀಗೆ ಸ್ವಲ್ಪ ದಿನ ಕಳೆಯಿತು. ಅಮ್ಮ, ಇವತ್ತಿಗೆ ಆಷಾಢ ಮಾಸ ಮುಗೀತು. ಇನ್ನು ನಾನು ನನ್ನ ಹೆಂಡತಿ ಜೊತೆ ಮಾತಾಡ್ಲಿಕ್ಕೆ ಜೊತೆಗಿರ್ಲಿಕ್ಕೆ ಯಾರನ್ನ ಕೇಳ್ಬೇಕಾಗಿಲ್ಲ. ಹೀಗೆ ಜೋರಾಗಿ ಮಾತಾಡ್ತಾ ಇದ್ದ ಮಲ್ಲೇಶ. ಆಗ ಅಲ್ಲಿಗೆ ಪುರೋಹಿತರು ಬಂದ್ರು. ಬನ್ನಿ ಪುರೋಹಿತರೇ, ಕೂತ್ಕೊಳ್ಳಿ. ಹೇಳಿ ಅಮ್ಮ, ಯಾಕೆ ನನ್ನ ಕರೆದಿದ್ದು? ಏನ್ ವಿಷಯ? ಏನಾಗ್ಬೇಕು ಅಂತ ಬೇಗ ಹೇಳಿ. ತಗೊಳ್ಳಿ ನನ್ನ ಮಗ ಸೊಸೆಯ ಜಾತಕ, ಇದ್ನ ನೋಡಿ ಇವರಿಗೆ ಒಂದು ಒಳ್ಳೆ ಮುಹೂರ್ತನ ನೋಡಿಕೊಡಿ. ಅಯ್ಯೋ, ಇದೇನಮ್ಮ ನಿಮ್ಗೆ ಗೊತ್ತಾಗೋದಿಲ್ವಾ? ಇವತ್ತಿಂದ ಆಷಾಢ ಮಾಸ ಆರಂಭವಾಗ್ತಾ ಇದೆ. ಆ ಸಮಯದಲ್ಲಿ ಗಂಡ ಹೆಂಡತಿ ಇಬ್ರು ನೋಡ್ಕೊಳ್ಳೇಬಾರ್ದಲ್ವಾ? ಪುರೋಹಿತರ ಮಾತು ಕೇಳಿ ಮಲ್ಲೇಶನ ಎದೆ ಬಡಿದಂತಾಯಿತು.
ಇದೇನು ಪುರೋಹಿತರೇ, ಇವತ್ತಿಗೆ ಆಷಾಢ ಮಾಸ ಮುಗೀತಲ್ವಾ? ನಾನು ನನ್ನ ಹೆಂಡತಿ ಇಷ್ಟು ದಿನ ದೂರ ದೂರನೇ ಇದ್ದೋ. ಹೌದಾ? ಆಷಾಢ ಮಾಸ ಬಂತು ಅಂತ ನಿಮಗೆ ಯಾರ್ರೀ ಹೇಳಿದ್ದು? ಆಗ ಗಂಗಮ್ಮ ಅವಳ ಕೈಯಲ್ಲಿದ್ದ ಪುಸ್ತಕವನ್ನು ಪುರೋಹಿತರಿಗೆ ಕೊಟ್ಲು. ಪುರೋಹಿತರೇ, ನಾನೇ ಈ ಪುಸ್ತಕ ನೋಡಿ ಇವರಿಗೆ ಹೇಳಿದ್ದು. ಅಮ್ಮ, ಇದು ಕಳೆದ ವರ್ಷದ್ದು. ಇಂದಿನಿಂದ ಒಂದು ತಿಂಗಳು ಗಂಡ ಹೆಂಡತಿ ಇಬ್ರು ದೂರ ದೂರನೇ ಇರ್ಬೇಕಾಗುತ್ತೆ. ಹೀಗೆ ಪುರೋಹಿತರು ಹೇಳಿ ಹೊರಟಾಗ ಮಲ್ಲೇಶಂ ಮತ್ತೆ ತನ್ನ ಮಾವನ ಮನೆಗೆ ಹೋದ.